ಆಪತ್ಕಾಲ ಯಾನ ಸೇವಾ ಯೋಜನೆಯಡಿ 65 ನೂತನ ಆಂಬ್ಯುಲೆನ್ಸ್ಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಗಳೂರಿನಲ್ಲಿಂದು ಚಾಲನೆ ನೀಡಿದರು. ಸಚಿವರಾದ ರಾಮಲಿಂಗಾರೆಡ್ಡಿ, ದಿನೇಶ್ ಗುಂಡೂರಾವ್, ರಾಜ್ಯ ಖಾತರಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್ಎಂ ರೇವಣ್ಣ ಸೇರಿದಂತೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಮುಖ್ಯಮಂತ್ರಿ ಅತ್ಯಾಧುನಿಕ 65 ಆಂಬ್ಯುಲೆನ್ಸ್ಗಳ ಸೇವೆ ಇಂದಿನಿಂದ ಆರಂಭಿಸಲಾಗಿದೆ. ಅಪಘಾತಕ್ಕೆ ಒಳಗಾದವರ ಜೀವ ಉಳಿಸುವಲ್ಲಿ ಆಪತ್ಕಾಲ ಯಾನ ಸೇವೆ ಸಹಕಾರಿಯಾಗಲಿದೆ. 65 ಆಂಬ್ಯುಲೆನ್ಸ್ಗಳ ಪೈಕಿ 26 ಸುಧಾರಿತ ಆಂಬ್ಯುಲೆನ್ಸ್, 39 ಸಾಮಾನ್ಯ ಜೀವರಕ್ಷಕ ಸೇವೆ ಹೊಂದಿರುವ ಆಂಬ್ಯುಲೆನ್ಸ್ಗಳಾಗಿದ್ದು ಇವುಗಳನ್ನು ರಾಜ್ಯದ ವಿವಿಧ ಜಿಲ್ಲೆಗಳಿಗೆ ಕಳುಹಿಸಲಾಗುವುದು ಎಂದರು. ಅರ್ಕಾವತಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯಪಾಲರು ಸರ್ಕಾರಕ್ಕೆ ಬರೆದಿರುವ ಪತ್ರ ಸಂಬಂಧ ಪರಿಶೀಲಿಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ವೆಂಟಿಲೇಟರ್ ಇರಲ್ಲ, ಇವರಲ್ಲಿ ವೆಂಟಿಲೇಟರ್ಗಳಿರ್ತವೆ. ಇದನ್ನ 8 ಜಿಲ್ಲೆಗಳಲ್ಲಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಎಲ್ಲ ಜಿಲ್ಲೆಗಳಿಗೂ ಒಂದೊಂದು ಕೊಡ್ತಾರೆ, ಎಲ್ಲ ಜಿಲ್ಲಾ ಆಸ್ಪತ್ರೆಗಳಿಗೆ, ತಾಲೂಕು ಆಸ್ಪತ್ರೆಗಳಿಗೆಲ್ಲ. ಯಾಕಂತಂದ್ರೆ ಉದ್ದೇಶ ಈ ಆಕ್ಸಿಡೆಂಟ್ನಲ್ಲಿ ತೊಂದರೆ ಒಳಗಾದವ್ರಿಗೆ ಅವ್ರಿಗೆ ಆದಷ್ಟು ಜಾಗ್ರತೆ, ತುರ್ತಾಗಿ ಅವ್ರಿಗೆ ಚಿಕಿತ್ಸೆ ದೊರಕಿಸ್ಕೊಡ್ತಕ್ಕಂಥದ್ದು.